ಹಲೋ ಫ್ರೆಂಡ್ಸ್, ಇವತ್ತು ನಾನು ಮಾರ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಇವತ್ತು ಮಾರ್ನಿಂಗಿಂದನೇ ತುಂಬ ಬ್ಯುಸಿ ಇದ್ವಿ. ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸ್ಥಾ ಪಾತ್ರೆ ಎಲ್ಲ ತೊಳೆದು ಪೂಜೆ ಮಾಡಬೇಕಾಗಿತ್ತು. ಅದರಿಂದ ಸ್ವಲ್ಪ ಬ್ಯುಸಿ ಇದ್ವಿ. ದೇವ್ರ ಪಾತ್ರೆನ ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಹೇಗೆ ಅಂದರೆ ಅದಕ್ಕೊಂದು ಟಿಪ್ಸ್ ಹೇಳ್ತೀನಿ ಕೇಳಿ ಫ್ರೆಂಡ್ಸ್. ಅದಕ್ಕೆ ಒಂದು ಒಂದು ನಿಂಬೆಹಣ್ಣು ಅಥವಾ ಎರಡು, ಜಾಸ್ತಿ ಪಾತ್ರೆ ಇದ್ದರೆ ಎರಡು ಅಥವಾ ಒಂದು ಹಣ್ಣಿನ ರಸವನ್ನು ತೆಗೆದುಕೊಂಡು ಆ ರಸಕ್ಕೆ ಒಂದು ಟೇಬಲ್ ಸ್ಪೂನ್ ಅರಿಶಿನ, ಒಂದು ಟೇಬಲ್ ಸ್ಪೂನ್ ಉಪ್ಪು, ಒಂದು ಟೇಬಲ್ ಸ್ಪೂನ್ ಅಥವಾ ಎರಡು ಟೇಬಲ್ ಸ್ಪೂನ್ ಮೊಸರಾಕಿ ನೀಟಾಗಿ ಪೇಸ್ಟ್ ಮಾಡಿ ಇಟ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡು ನೀಟಾಗಿ ಅದನ್ನು ನೀ ಸುಮ್ಮನೆ ಹಾಗೆ ಪಾತ್ರೆಗಳ ಮೇಲೆ ಕೈಯಿಂದ ಸ್ವಲ್ಪ ರ ಉಜ್ಜಿದ್ರೆ ಸಾಕು. ಅದು ಕ್ಲೀನಾಗಿ ಒಂಚೂರು ಕರೆ ಇರದೆ ಹಾಗೆ ತಾಮ್ರದ ಪಾತ್ರೆಗಳು ಉಜ್ಜಬೇಕು ತುಂಬಾ. ಅದರಿಂದ ಈ ಥರ ಮಾಡೋದ್ರಿಂದ ಒಂಚೂರು ತುಂಬ ಈಸಿಯಾಗೇ ಹೊರಟೋಗುತ್ತೆ ತಾಮ್ರದ ಪಾತ್ರೆ ಮೇಲೆ ಕಲೆಗಳೆಲ್ಲ. ನೀವು ಜಾಸ್ತಿ ರಬ್ ಉಜ್ಜೋ ಹಾಗೆ ಅಗತ್ಯನೇ ಇರೋದಿಲ್ಲ. ಅದರಿಂದ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಉಜ್ಜಿದ್ರೆ ಸಾಕು, ಎಲ್ಲ ಕ್ಲೀನಾಗಿ ಒಳಗಡೆ ನೀರಿನ ಕರೆ ಮತ್ತು ಮೇಲ್ಗಡೆ ಇರೋ ಕರೆಗಳು ಎಲ್ಲ ಹೋಗ್ಬಿಡುತ್ತೆ ಬೇಗನೆ. ಒಂದು ಐದು ಹತ್ತು ನಿಮಿಷದೊಳಗಡೆ ಎಲ್ಲ ಮುಗ್ದೇ ಹೋಗುತ್ತೆ. ಅಷ್ಟು ಈಸಿಯಾಗಿರೋ ಮೆಥಡ್ ಇದು. ನೋಡ್ಕೊಳ್ಳಿ, ಇವಾಗ ನಮ್ಮ ತಾಮ್ರದ ಪಾತ್ರೆ ಯಾವ ಥರ ಇದೆ, ಅದು ಯಾವ ಥರ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಫಸ್ಟ್ ಹೀಗಿರುತ್ತೆ, ಉಜ್ಜಿದ ಮೇಲಂತೂ ಪಳ ಪಳ ಅಂತ ಇರುತ್ತೆ, ಅಷ್ಟು ಹೊಳಪು ಬಂದ್ಬಿಡುತ್ತೆ ಒಂದು ಐದೇ ನಿಮಿಷಕ್ಕೆ. ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲನೂ ತೊಳಿತಾ ಇದ್ದೀವಿ. ತೊಳೆದಾದ್ಮೇಲೆ ಯಾವ ಥರ ಪಳ ಪಳ ಅಂತ ಇದೆ. ನೀರಿಂದ ತೊಳೆದ ತಕ್ಷಣ ಒಂದು ಐದೇ ನಿಮಿಷಕ್ಕೆ ಪಳ ಪಳ ಅಂತ ಹೊಳಿತಾ ಇರುತ್ತೆ. ಇವಾಗ ನೀರಿಂದ ಅದನ್ನು ಸುಮ್ಮನೆ ಹಾಗೆ ತೊಳೆದ್ರೆ ಸಾಕು, ಎಷ್ಟೊಂದು ಕ್ಲೀನಾಗಿ ಒಂದೇ ವಾಶ್ಗೆ ಒಳಗಡೆ ಇರೋ ಕರೆ ಮತ್ತು ಮೇಲ್ಗಡೆ ಇರೋದು ಎಲ್ಲ ನೀಟಾಗಿ ಹೋಗ್ತಾ ಇದೆ. ತುಂಬಾ ಈಸಿ ಮೆಥಡ್ ಇದು, ತುಂಬ ಈಸಿಯಾಗೆ ಆಗಿಬಿಡುತ್ತೆ. ಪ್ಲೀಸ್ ಲಾಸ್ಟಲ್ಲಿ ಎಲ್ಲನೂ ತೊಳೆದಾದ್ಮೇಲೆ ಹೇಗೆ ಕಾಣಿಸ್ತಾ ಇದೆ, ತುಂಬ ಪಳಪಳ ಅಂತ ಇದೆ. ಹಾಗೆ ನನ್ನ ಸಿಸ್ಟರ್ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ಲು. ಕ್ಲೀನ್ ಮಾಡಾದ್ಮೇಲೆ ಪೂಜೆ ಮಾಡೋಣ ಅಂತ ಎಲ್ಲನೂ ಒರೆಸ್ತಾ ಇದ್ಲು ನೀಟಾಗಿ.
ಆಗ ನನ್ನ ಸಿಸ್ಟರ್ ಪೂಜೆ ಮಾಡ್ತಾ ಇದ್ದಾಳೆ. ಬೇಗ ಬೇಗ ಪೂಜೆ ಮಾಡಿ ಹೊರಗಡೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಬೇಗನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಪೂಜೆನೂ ಮುಗಿಸ್ಕೊಂಡು ಹೊರ್ಗಡೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಾಯಿದ್ದೀವಿ. ಹೊರ್ಗಡೆ ಹೋಗ್ಬೇಕಾಗಿರೋದು ಎಲ್ಲಿಗೆ ಅಂದರೆ ನಮ್ಮ ತೋಟಕ್ಕೆ. ನಾನು, ನನ್ನ ಸಿಸ್ಟರ್ ಮತ್ತು ನನ್ನ ಮಗ, ನನ್ನ ಸಿಸ್ಟರ್ ಮಗಳು, ನಾಲ್ಕು ಜನನೂ ತೋಟಕ್ಕೆ ಹೋಗಬೇಕಾಗಿತ್ತು. ತೋಟದಲ್ಲಿ ಏನೋ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗಿ ನೋಡ್ಕೊ ಬರಬೇಕಾಗಿತ್ತು. ಇಲ್ಲೇ ಪಕ್ಕದಲ್ಲೇ ಇರೋದು ನಮ್ಮ ತೋಟ, ಅದರಿಂದ ಬೈಕಲ್ಲಿ ಹೋಗ್ತಾ ಬೈಕಲ್ಲಿ ಹೋಗ್ತಾ ಇದ್ವಿ ಎಲ್ಲರೂ. ಆವಾಗ ವಿಡಿಯೋ ಮಾಡ್ಕೋತಾ ಇದ್ದೆ. ಗ್ರೀನರಿ ಮಾತ್ರ ತುಂಬ ಚೆನ್ನಾಗಿದೆ. ಎಷ್ಟು ಅಂದರೆ ಇವಾಗ ಮೊನ್ನೆಯಿಂದ ಮಳೆ ಆಗ್ತಾ ಇರೋದ್ರಿಂದ ಎಲ್ಲ ಹಸಿರು ಕಾಣಿಸ್ತಾ ಇದೆ, ಗ್ರೀನ್ ಗ್ರೀನಾಗಿ ಎಲ್ಲನೂ ತುಂಬ ಚೆನ್ನಾಗಿತ್ತು. ಅಲ್ಲೆಲ್ಲ ಬರೀ ತೆಂಗಿನ ತೋಟ ಮತ್ತು ಅಡಿಕೆ ತೋಟ ಇವೇ ಹಾಕಿದ್ದಾರೆ ಹೋಗೋ ದಾರಿಲೆಲ್ಲ. ತುಂಬಾ ಚೆನ್ನಾಗಿದೆ ಗ್ರೀನರಿ ಮಾತ್ರ. ಎಲ್ಲ ಕಟ್ಟೆನೂ ತುಂಬಿದೆ ಇವಾಗ. ಮೊನ್ನೆ ಮೊನ್ನೆ ಅಲ್ವಾ ಮಳೆ ಆಗಿರೋದು, ಅದರಿಂದ ತುಂಬ ಚೆನ್ನಾಗಿತ್ತು ಗ್ರೀನರಿ. ನೋಡೋದಕ್ಕಂತೂ ಕಳೆದೋಗೋ ಥರ ಇತ್ತು, ಅಷ್ಟು ಚೆನ್ನಾಗಿತ್ತು. ನೋಡ್ತಾ ಇದ್ದರೆ ಕಳೆದೋಗ್ಬಿಡೋಣ ಅಂತ. ತೋಟಗಳಿದಾವಲ್ವ, ಅದರಿಂದ ತುಂಬ ಗ್ರೀನರಿಯಾಗಿ ಕಾಣಿಸ್ತಾ ಇದೆ ಅಷ್ಟೇ. ತುಂಬ ಚೆನ್ನಾಗಿತ್ತು.